ಹಲೋ ಗೈಸ್, ನಮಸ್ಕಾರ. ಕೆಲವು ಬೋಸುಡಿಕೆಗಳು ಫೇಸ್ಬುಕ್ನ ಬರೀ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋಕ್ಕೆ ಅಂತಲೇ ಅಂದ್ಕೊಂಬಿಟ್ಟವ್ರೆ. ಏನಕ್ಕೆ ಅಂತ ಹೇಳಿದ್ರೆ, ಯಾವನೋ ಬೇವರ್ಸಿ ನನ್ನ ಮಗ ಈ ಕೆಳಗಡೆ ಒಂದು ಕಮೆಂಟ್ ಹಾಕಿದ್ದೀನಿ ನೋಡಿ, ಏನಂತ ಬರ್ದ ನೋಡಿ, ಓದ್ತೀನಿ ನಾನು. ಬಾ ಸ್ಟಾರ್ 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 ಸಾ ಸ್ಟಾರ್ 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 ಮಗನೇ ತಾ ಸ್ಟಾರ್ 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 ಉಣ್ಣು. ಕೆಳಗಡೆ ನೀವೇ ಓದ್ಕೊಳ್ಳಿ, ನಾನೇನು ಅದನ್ನು ಬ್ಲರ್ ಮಾಡೋಕೆ ಹೋಗಲ್ಲ, ನೀವೇ ಓದ್ಕೊಳ್ಳಿ. ಅವ್ನು ಬರ್ದಿರೋದು ನೋಡಿದ್ರೆ ಯಾವನ್ಗಾರು ರಕ್ತ ಕುದೀತದೆ ಅಲ್ಲ. ಅಂಥ ಕಚಡ ಮೈಂಡ್ಸೆಟ್ ಇರೋರು, ಕಚಡ ಬೇವರ್ಸಿ ನನ್ನ ಮಕ್ಕಳು ಫೇಸ್ಬುಕ್ಕಿಗೆ ಬರಬಾರ್ದು. ಫೇಸ್ಬುಕ್ ಬಂದಿದ್ದೀರ ಅಂದಮೇಲೆ ತಿಕಾ ಮುಚ್ಕೊಂಡು ಕರೆಕ್ಟಾಗಿ ಕಮೆಂಟ್ ಹಾಕೋದು ಕಲೀರಿ. ಇಲ್ಲಾಂದರೆ ಬೋಸುಡಿಕೆಗಳ ಕಮೆಂಟ್ಗಳೇ ಹಾಕ್ಬೇಡಿ ನೀವು. ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ನನ್ನ ಮಕ್ಕಳು. ಅದರಿಂದ ಎಷ್ಟೋ ಜನ ಕಮೆಂಟ್ಗಳಿಂದ ಎಷ್ಟೋ ಜನ ನೇಣು ಹಾಕೊಂಬಿಟ್ಟವ್ರೆ ಬೇವರ್ಸಿ ನನ್ನ ಮಕ್ಕಳ ನಿಮ್ಗಳಿಂದ. ಅಯ್ಯೋ, ನೀನು ಏನು ಕಮೆಂಟ್ ಹಾಕಿದ್ಯಲ್ಲ, ಅದ್ರ ಅರ್ಥ ಆರೋ ಗೊತ್ತಾ ನಿನಗೆ ಕರೆಕ್ಟಾಗಿ? ಅಯ್ಯೋ, ಏನು ಕಲ್ತಿದ್ದಾರೋ ಏನೋ, ಒಂದು ಬೇಸಿಕ್ ಕಾಮನ್ ಸೆನ್ಸ್ ಅನ್ನೋದೇ ಕಲ್ತಿಲ್ಲ ಅನಿಸುತ್ತೆ ಸ್ಕೂಲು ಕಾಲೇಜುಗಳಲ್ಲೆಲ್ಲ ನೀವೆಲ್ಲ. ಸರಿ, ನೀವು ಏನು ಕಲ್ತಿದ್ರು ಹಂಗೆ ಕಮೆಂಟ್ ಮಾಡ್ತೀರಾ? ಹೊಲ್ಸು ಹೊಲ್ಸು ನಾಲಿಗೆಗಳು, ಹೊಲ್ಸು ಹೊಲ್ಸು ಕಮೆಂಟ್ಗಳು, ಈ ಹೊಲ್ಸನ್ನ ಬದುಕಿಸ್ ಬದುಕೆ ಸಾಯ್ತಾ ಇದ್ದೀರಾ ಬೇವರ್ಸಿ ನನ್ನ ಮಕ್ಕಳ ನೀವು. ಸರಿ, ಇದೊಂದು ಏನೋ ಬಿಗ್ ಬಾಸ್ ವಿಷಯದಲ್ಲಿ ಮಾತ್ರ ಹಿಂಗೆ ಹೇಳ್ತಾರೆ ಅಂತಲ್ಲ, ಎಷ್ಟೊಂದು ಜನ ಹೆಣ್ಮಕ್ಳು ವ್ಲಾಗ್ ಮಾಡ್ತಾರೆ, ಅವ್ರು ಕಮೆಂಟ್ಗಳ್ಗೆ ಹಾಕ್ತಾರೆ. ಏನೋ ಅವರು ಬಂದ್ಬಿಡುತ್ತೆ ಬಾಯಿ, ಸರ್ಸರೆ ಬಾಯಿ ಬಂದ್ಬಿಡುತ್ತೆ, ಏನೋ ಇವ್ರ ಮನೆಯದೇ ತಿಂತವ್ರೇನೋ ಅನ್ನೋ ಥರ. ವೀಡಿಯೋ ಇಷ್ಟ ಇಲ್ಲ ಮೇಲೆ ತಳ್ಳಿಬಿಡ್ರಿ, ಏನು ನೋಡ್ತೀರಾ ನೀವು, ಏನು ಕಮೆಂಟ್ ಹಾಕ್ತೀರಾ? ಈ ವಿಡಿಯೋ ಇಷ್ಟ ಇಲ್ಲ ಮೇಲೆ ತಳ್ಳಿ, ಏನು ಹಿಂಗೆ ಸ್ವೈಪ್ ಮಾಡೋ ಆಪ್ಷನ್ ಕೊಟ್ಟಿರಲ್ಲ, ಹಿಂಗಂದ್ರೆ ಹಿಂಗೆ ಹೋಗಲ್ಲ ಮೇಲೆ. ಕಚಡ ನನ್ನ ಮಕ್ಕಳ. ಥೂ, ಒಂದು ಹೆಣ್ಣಿಗೆ ಹೆಂಗೆ ಗೌರವ ಕೊಡಬೇಕು ಅನ್ನೋದು ಫಸ್ಟ್ ಕಲ್ತ್ಕೊಳ್ಳಿ. ಆಮೇಲೆ ಈ ಯಾವನು ಶಂಭು ಸ್ವಾಮಿ ಅಂತವನಲ್ಲ, ಅವ್ನು ಕಮೆಂಟಲ್ಲಿ ಹಾಕಿ ಉಗ್ದಾಕಿ ಹೇಳ್ತೀನಿ. ಅವನೇನು ನಾನೇನು ಬ್ಲರ್ ಮಾಡಲ್ಲ, ಬೋಳಿ ಮಗನ್ನ ಹಾಕೊಂಡು ರುಬ್ಬಾಕಿ ಅವನ್ನ. ಇಷ್ಟೇ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.